ಈಗ ಸರ್, ಸಂವಿಧಾನ ಬರೆದಾಗ ಆಗಿನ್ನೂ ನಲವತ್ತೇಳರಲ್ಲಿ ಸರ್ವಿಸ್ ಸೆಕ್ಟ್ರು ಏನು ಎಮರ್ಜ್ ಆಗಿರಲಿಲ್ಲ, ಕಾರ್ಪೊರೇಟ್ ಸೆಕ್ಟರ್ಗಳೇನು ಎಮರ್ಜ್ ಆಗಿರಲಿಲ್ಲ. ಅದರಿಂದ ಸಂವಿಧಾನ ಬರೆದ ಫೌಂಡಿಂಗ್ ಫಾದರ್ಸ್ ಮದರ್ಸ್ಗೆ ರೆಸಿಡ್ಯೂಯಲ್ ಟ್ಯಾಕ್ಸ್ ಪವರನ್ನು ಹೇಗೆ ಹಂಚ್ಕೋಬೇಕು ಅನ್ನೋ ಆಗ ಚರ್ಚೆ ವಿಷಯವೇ ಆಗಿರಲಿಲ್ಲ. ಮತ್ತು ಸೆಸ್ ಕೂಡ ಕೇಂದ್ರ ಕಲೆಕ್ಟ್ ಮಾಡೋ ಸೆಸ್ಸನ್ನು ರಾಜ್ಯ ಅವತ್ತಿಗೇನು ಇರಲಿಲ್ಲ ಅಂತ ಸಂಪನ್ಮೂಲಗಳು ಇರಲಿಲ್ಲ.
ಅವತ್ತಿರಲಿಲ್ಲ.
ಬಟ್ ಕಾಲ ಕಳೆದಂತೆ ವಾಜಪೇಯಿ ಸರ್ಕಾರ ಅಷ್ಟು ಹಣವನ್ನು ಕೇಂದ್ರ ಸರ್ಕಾರ, ಒಕ್ಕೂಟ ಸರ್ಕಾರವೇ ಇಟ್ಕೋಬೋದು ಅನ್ನೋ ಒಂದು ಅಮೆಂಡ್ಮೆಂಟ್ ತಂದುಬಿಡ್ತು. ಈ ಕಾರಣದಿಂದ ನೀವು ದೆಹಲಿ ಭಾಷಣದಲ್ಲೂ ಹೇಳಿದ್ರಿ, ಯು ಪಿ ಎ ಸರ್ಕಾರ ಇದ್ದಾಗ ಒಟ್ಟು ಟ್ಯಾಕ್ಸ್ ಕಲೆಕ್ಷನಲ್ಲಿ union government eight to nine percent union government ಸೆಸ್ಸಿಂದ ಬರ್ತಾಯಿತ್ತು. ಆಲ್ಮೋಸ್ಟ್ ಒಂದು ಲಕ್ಷ ಚಿಲ್ಲರೆ ಕೋಟಿ ಅಂತ ನೀವು ಮೆನ್ಷನ್ ಮಾಡಿದ್ರಿ. ಈಗ ಅದು ಹತ್ತು ವರ್ಷ ಕಳೆದ ಮೇಲೆ total tax revenue collection of union government twenty three percent cess ಸರ್ಚಾರ್ಜಿಂದನೇ ಬರ್ತಾಯಿದೆ. ಮತ್ತು ಕೃಷ್ಣ ಬೈರೇಗೌಡರು ಇಂದುಗೆ ಇಂಟರ್ವ್ಯೂ ಕೊಟ್ಟಿರೋ ಪ್ರಕಾರ ನಮ್ಮ ರಾಜ್ಯದ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಳ್ಳೋ ಬರೋ ಸೆಸ್ ಸೆಸ್ ಚಾರ್ಜ್ಗಳೇ ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಕೋಟಿ ಹೋಗ್ತಿದೆ sir. Fourteen finance commission relief ಕೊಟ್ಟು ಕೊಟ್ಟಿತ್ತು. ಆ್ಯಕ್ಚುಲಿ ಕಾನ್ಸ್ಟಿಟ್ಯೂಷನಲ್ಲಿ ಏನೇ ಇದ್ದರೂ ನೀವು ರಾಜ್ಯಗಳ ಜೊತೆ ಹಂಚ್ಕೋಬೇಕು ಅನ್ನೋ ಒಂದು ರೆಕಮೆಂಡೇಷನ್ ಕೂಡ ಮಾಡಿತ್ತು. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಕೂಡ ಎನ್ ಕೆ ಸಿಂಗ್ ಅವರು ಸ್ವಲ್ಪ ಮೆತ್ತಗೆ ಹೇಳಿದ್ದಾರೆ ಆ ಮಾತನ್ನು. ಅದರಿಂದ ಇದೊಂದು constitutional conflict sir. Finance commission recommend ಮಾಡಿದ್ರೂ ಕೂಡ union government can override the decision because constitutionally ಅವ್ರಿಗೆ ಅವಕಾಶ ಇರೋದ್ರಿಂದ. ಈಗ ರಾಜ್ಯ ಸರ್ಕಾರವಾಗಿ ಸರ್ ಈ ಯೂನಿಯನ್ ಗೌರ್ಮೆಂಟನ್ನು ಹೇಗೆ ನೀವು ಪ್ರಶ್ನಿಸ್ತೀರಿ, ಚಾಲೆಂಜ್ ಮಾಡ್ತೀರಿ ಮತ್ತು ಇದನ್ನು ಹೇಗೆ ಮಾರ್ಪಾಡು ಮಾಡ್ತೀರಿ ನಮಗೆ ದೊರಕುವಂತೆ?
ಈಗ ಒಂದು ಹೀಗೆ ಅನ್ಯಾಯ ಮಾಡ್ತಾ ಇದೆ, ಮಲತಾಯಿ ಧೋರಣೆ ತೋರಿಸ್ತಾ ಇದೆ ಅಂತ. ಈಗ ನಿರ್ಮಲಾ ಸೀತಾರಾಮನ್ ಹೇಳಿದ್ರು, ಫೈನಾನ್ಸ್ ಕಮಿಷನ್ನು ಒಂದು ಅಟಾನಮಸ್ ಬಾಡಿ, ನಾವು ಇಂಟರ್ಫಿಯರ್ ಆಗಲ್ಲ, ಅವ್ರು ಏನು ಶಿಫಾರಸು ಕೊಡ್ತಾರೆ ಅದರ ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ರು. ಆಗಿದ್ದರೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ನಮಗೆ ಡೆವಲ್ಯೂಷನಲ್ಲಿ ಕಡಿಮೆ ಆಗಿದೆ ಅಂತ ಗೊತ್ತಾದ ಮೇಲೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ಸ್ಪೆಷಲ್ ಗ್ರ್ಯಾಂಟ್ಸನ್ನು ಕೊಟ್ಟಿದ್ದರು.
ಹೌದು,
ಅದು ಮೊದಲನೇ ವರದಿನಲ್ಲಿ,
ವಾಲ್ಯೂಮ್ ಫೋರಲ್ಲಿ ಪ್ರಿಂಟ್ ಆಗಿದೆ ಸರ್, ಅದು ಸ್ಟೇಟ್ ಸಬ್ಜೆಕ್ಟ್ ವರದಿಯಲ್ಲೇ ಪ್ರಿಂಟ್ ಆಗಿದೆ ಸರ್.
ವರದಿ ವರದಿ ಮೊದಲನೇ ವರದಿನಲ್ಲಿ ಮೊದಲನೇ ವರದಿನಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತ ಐದು ಕೋಟಿ.
ಹೌದು,
ಆಮೇಲೆ ಅಂತಿಮ ವರದಿನಲ್ಲಿ ಎರಡನೇ ವರದಿ ಕೊಟ್ಟಾಗ ಬೆಂಗಳೂರಿನ ಪೆರಿಫೆರಲ್ ರಿಂಗ್ ರೋಡ್ಗೆ ಮತ್ತು ಕೆರೆಗಳ ಅಭಿವೃದ್ಧಿಗೆ ಕೆರೆಗಳ ಅಭಿವೃದ್ಧಿಗೆ ಆರು ಸಾವಿರ ಕೋಟಿ ರೂಪಾಯಿ ಶಿಫಾರಸು ಮಾಡಿದರು.
ಹೌದು ಸರ್.
ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ.
ಕೊಡಬೇಕು.
ಇದು ಕೊಡಲ್ಲ ಅಂತ ತೀರ್ಮಾನ ಮಾಡಿದವರು ಯಾರು?
ಹ್ಞೂ.
ಫೈನಾನ್ಸ್ ಮಿನಿಸ್ಟ್ರು.
ಹೌದು.
ಯಾರವರು?
ಸೀತಾರಾಮ್.
ಶ್ರೀಮತಿ ನಿರ್ಮಲಾ ಸೀತಾರಾಮನ್.
ನಿರ್ಮಲಾ
ಎಲ್ಲಿಂದ ಅವರು ರಾಜ್ಯಸಭೆಗೆ ಹೋಗಿರೋದು?
karnataka.
karnataka ದಿಂದ. ಮುಂದೆ ಅಟಾನಮಸ್ ಬಾಡಿ ಶಿಫಾರಸು ಮಾಡಿದ್ಮೇಲೆ ನೀವ್ಯಾಕೆ ಅದನ್ನು ಕೊಡಲ್ಲ ಅಂತ ಹೇಳಿದ್ರಿ?
ಕರೆಕ್ಟ್ ಸರ್. ರಾಜ್ಯದ ಜನ ಇನ್ನೊಂದೇನು ಕೇಳ್ತಿದ್ದಾರೆ ಅಂದರೆ, ಗೇಮ್ ಇರೋದು ನಿರ್ಮಲಾ ಸೀತಾರಾಮನ್ ಹೇಳ್ತಿದ್ದಾರೆ ಫೈನಾನ್ಸ್ ಕಮಿಷನ್ ಒಂದು ಅಟಾನಮಸ್ ಬಾಡಿ ಅಂತ. ಆದರೆ ಪ್ರತಿ ಫೈನಾನ್ಸ್ ಕಮಿಷನ್ ಸೆಟಪ್ ಮಾಡಿದಾಗ ಅದರ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡೋದು ಅವರೇ.
ಅವರೇ.
ಆಗ ಯಾವುದೇ ರಾಜ್ಯ ಸರ್ಕಾರಗಳನ್ನು ಅದರಲ್ಲಿ ಭಾಗವಹಿಸ್ಕೊಳ್ಳೋದಿಲ್ಲ ಟರ್ಮ್ಸ್ ಆಫ್ ರೆಫರೆನ್ಸಲ್ಲಿ.
ಇಲ್ಲ ಇಲ್ಲ
ಅವರೇ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ಅವರೇ ಗೇಮ್ ಸೆಟ್ ಮಾಡಿ ಅವರೇ ಅನುಕೂಲಕ್ಕೆ ಮಾಡಬೇಕಾದ್ರೆ ಸರ್ ರಾಜ್ಯ ಸರ್ಕಾರ ಭಾಗವಹಿಸೋಕ್ಕಾಗಲ್ವಾ ಸರ್? ಈಗ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಬರ್ತಿದೆ, ಟರ್ಮ್ಸ್ ಆಫ್ ರೆಫರೆನ್ಸ್ ನಾವು ಸೆಟ್ ಮಾಡೋಕ್ಕಾಗಲ್ವಾ ಅಂತ ರಾಜ್ಯ ಸರ್ಕಾರ?
ಇಲ್ಲ, ಟರ್ಮ್ಸ್ ಆಫ್ ರೆಫರೆನ್ಸ್ ಅವರೇ ಮಾಡ್ತಾರೆ.
ನೀವು ಭಾಗವಹಿಸೋಕ್ಕಾಗಲ್ವಾ ಸರ್ ರಾಜ್ಯ ಸರ್ಕಾರ ಅದರಲ್ಲಿ?
ಇಲ್ಲ, ನಮಗೆ ಕರೆಯಲ್ಲ.
ಹಕ್ಕೇ ಇಲ್ಲ.
ಇದು ಅನ್ಯಾಯ ಅಲ್ವಾ ಸರ್? ಒಕ್ಕೂಟ ವ್ಯವಸ್ಥೆಯಲ್ಲಿ ಮಾಡ್ತಿರೋ ಅನ್ಯಾಯ ಇದು.
ಒಕ್ಕೂಟದ ವ್ಯವಸ್ಥೆಯಲ್ಲಿ ಕರಿಬೇಕು, ತಗೊಳ್ಬೇಕು ಎಲ್ಲ ರಾಜ್ಯಗಳಿಂದ ಟರ್ಮ್ಸ್ ಆಫ್ ರೆಫರೆನ್ಸ್ ಏನು ಮಾಡಬೇಕು ಅಂತ ಹೇಳಬೇಕು, ಎಷ್ಟು ಕೊಡಬೇಕು ಅಂತ ಅನ್ನೋದನ್ನು ಕೇಳಬೇಕು.
ಹೌದು.
ಹೌದು.
ಅದನ್ನು ಕೇಳಲ್ಲ. ಆದರೆ ಫೈನಾನ್ಸ್ ಕಮಿಷನ್ನು ಎಲ್ಲ ರಾಜ್ಯಗಳಿಗೂ ಹೋಗ್ತದೆ.
But terms of reference set ಆದಮೇಲೆ ಬರ್ತಾರೆ ಅವರು.
ಸೆಟ್ ಆದಮೇಲೆ ಬರ್ತದೆ.
ಹ್ಞೂ ಬಟ್ ಗೇಮ್ ಸೆಟ್ ಆಗಿಬಿಟ್ಟಿರುತ್ತೆ ಸರ್ ರೂಲ್ಸು
ಬಂದು ಬಂದಮೇಲೆ ಅವರು ಎಷ್ಟು ತೆರಿಗೆ ಬರ್ತದೆ, ಎಷ್ಟು ಖರ್ಚಾಗ್ತದೆ, ನಮ್ಮ ಜನಸಂಖ್ಯೆ ಏನು, ನಮ್ಮ ವಿಸ್ತೀರ್ಣ ಎಷ್ಟಿದೆ karnataka ದ್ದು, ತಲಾ ಆದಾಯ ಎಷ್ಟಿದೆ, ರಾಜ್ ದೇಶದ ಸರಾಸರಿ ಎಷ್ಟಿದೆ ತಲಾ ಆದಾಯ, ಕಾಡು ಎಷ್ಟಿದೆ, ಇವೆಲ್ಲ ನೋಡ್ತಾರೆ, ಕೇಳ್ತಾರೆ.
ಹೌದು. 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 ಹೌದು.
ಈಗ ನಮ್ಮ ರಾಜ್ಯದಲ್ಲಿ ನಾನು ಮೊದಲೇ ಹೇಳಿದಾಗೆ ಇವತ್ತು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ತೆರಿಗೆ ವಸೂಲಾಗುತ್ತೆ.
ಹೌದು.
ಅದರಲ್ಲಿ ನಮಗೆ ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟ್ ಆದ್ರು ಕೊಡಬೇಕಲ್ಲ,
ಬರಬೇಕು. ಹೌದು ಸರ್.
ಹಾಂ, ಶೇಕಡ ಐವತ್ತು ಪರ್ಸೆಂಟ್ ಆದ್ರು ಕೊಡಬೇಕಲ್ಲ.
ಹೌದು ಸರ್. ಹೌದು.
ಸರ್.
ಹಾಂ, ನಾವು ಐವತ್ತು ಪರ್ಸೆಂಟು ಅಂತ ಕೇಳ್ತೀವಿ,
ಅದರಲ್ಲಿ
ಹೌದು.
ಕೊಟ್ಟಿಲ್ಲ ಇವತ್ತಿನವ್ರಿಗೆ.
ಹೌದು.
ಯಾವ ಫೈನಾನ್ಸ್ ಕಮಿಷನ್ನವರು ಕೂಡ ಒಪ್ಕೊಂಡಿಲ್ಲ ಕೊಡೋಕ್ಕೆ, ಕೊಟ್ಟಿಲ್ಲ.
ಹೌದು ಸರ್.
ಅವತ್ತೇ ವಿಶೇಷ ಅನುದಾನ ಅಂತ ಶಿಫಾರಸ್ ಮಾಡಿದನ್ನು ಕೂಡ ಕೊಡಲಿಲ್ಲ ಅವರು.
ಹೌದು ಸರ್.
ಇದು ದೊಡ್ಡ ಅನ್ಯಾಯ ಆಗಿರ್ತಕ್ಕಂಥದ್ದು.
ಹೌದು.
ಆಮೇಲೆ ಈಗಾಗಲೇ ನೀವು ಪ್ರಸ್ತಾಪ ಮಾಡಿದಂತೆ ಸೆಸ್ಸು ಮತ್ತು ಸರ್ಚಾರ್ಜು ಹಿಂದೆ ಇರಲಿಲ್ಲ, ಸಂವಿಧಾನ ರಚನೆ ಆದಾಗ ಇರಲಿಲ್ಲ.
ಸರ್ ಚಾರ್ಜ್ ಹೌದು
ಆಮೇಲೆ ನಿಮಗೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಒಟ್ಟು ಸೆಸ್ಸು ಮತ್ತು ಸರ್ಚಾರ್ಜಿಂದ ಕಲೆಕ್ಟ್ ಆಗ್ತಾ ಇದ್ದದ್ದು ಒಂದು ಲಕ್ಷ ನಲವತ್ತು ಸಾವಿರ ಕೋಟಿ.
ಕೋರ್ಟ್. ಹೌದು.
ಈಗ ಎಷ್ಟಾಗುತ್ತೆ ಗೊತ್ತಾ? ಈ ವರ್ಷ ಇಡೀ ದೇಶದಲ್ಲಿ ಕಲೆಕ್ಟ್ ಆಗಿರೋದು ಸೆಸ್ಸು ಮತ್ತು ಸರ್ಚಾರ್ಜಿಂದ ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ.
ಹಾಂ ಸರ್. ಇದು ನಾನು ದೃಷ್ಟಿಗಳು.
ಅದರಲ್ಲೊಂದು ಐವತ್ತು ಸಾವಿರ ಕೋಟಿ karnataka ದಿಂದನೇ ಹೋಗ್ತಿರೋದು.
ಅದರಿಂದ ನಮಗೆ ಒಂದು ಒಂದು ರೂಪಾಯಿನೂ ಬರಲ್ಲ ಅದರಲ್ಲಿ.
ಹ್ಞೂ ಒಂದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಬೊಮ್ಮಾಯಿ ಕಾಲದಲ್ಲೇನೋ ಒಂದು ಸಾವಿರ ಕೋಟಿ ಕೊಟ್ಟಿದ್ರು ಅಂತ ನ್ಯೂಸ್ ಬರಲಿಲ್ಲ.
ಇಲ್ಲ, ಅದು ಇಲ್ಲ, ಯಾವಾಗಲೂ ಕೊಡಲ್ಲ.
ಕೊಡಲ್ವಾ? ನ್ಯೂಸಲ್ಲಿ ಬಂದಿತ್ತು.
No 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 it is not correct.
okay,
ಮತ್ತು ಹೀಗಾದರೆ
Cess ಮತ್ತು ಸರ್ಚಾರ್ಜ್ನಲ್ಲಿ ಒಂದು ರೂಪಾಯಿನೂ ಯಾರಿಗೂ ಕೊಡಲ್ಲ ಅವರು.
ಓ,
ಕೇಂದ್ರ ಸರ್ಕಾರನೇ ಅಷ್ಟು.
ಫೈನಾನ್ಸ್ ಕಮಿಷನ್ ರೆಕಮೆಂಡೇಶನ್ ಇದ್ದರೂ ಕೂಡ ಹ್ಞೂ ಮಾಡಿಲ್ವಾ?
ಇಲ್ಲ, ಅದಕ್ಕೆ ರೆಕಮೆಂಡ್ ಮಾಡಿಲ್ಲ, ಅದಕ್ಕೆ ರೆಕಮೆಂಡ್ ಮಾಡಿಲ್ಲ.
ಓಕೆ,
ಅದಕ್ಕೆ ನಮ್ಮ ವಾದ ಏನು ಅಂತಂದರೆ, ಸೆಸ್ ಮತ್ತು ಸರ್ಚಾರ್ಜ್ನಲ್ಲೂ ಕೂಡ ನಮಗೆ ಭಾಗ ಕೊಡಬೇಕು.
ಎಷ್ಟು ಸರ್, ಎಷ್ಟು ಕೇಳ್ತೀವಿ ಭಾಗ ಅಂತ?
ಈಗ ಅದು ನಾವು ಈಗ ಫೈನಾನ್ಸ್ ಕಮಿಷನಲ್ಲಿ ಇಷ್ಟು ಪರ್ಸೆಂಟು ಅಂತಂದರೆ, ಈಗ ಬೇರೆ ಡೆವಲ್ಯೂಷನ್ನಲ್ಲಿ ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅಷ್ಟು ಪರ್ಸೆಂಟ್ ಕೊಡಲಿ.
ಹಾಂ, ಅದು ಅಲ್ಲಿ ಅದೇ ಒಂದು ಫಾರ್ಮುಲಾ ಫಿಕ್ಸ್ ಮಾಡಿ.
ಆ ಫಾರ್ಮುಲಾ ಮಾಡ್ಕೊಂಡು ಮಾಡಲಿ ಅವರು.
ಹ್ಞೂ
ಈಗ ಒಂದು ಫಾರ್ಮುಲಾ ಪ್ರತಿ ಫೈನಾನ್ಸ್ ಕಮಿಷನ್ನಲ್ಲೂ ಕೂಡ ಎಷ್ಟು ಪರ್ಸೆಂಟ್ ಕೊಡಬೇಕು, ವರ್ಟಿಕಲ್ಲಾಗಿ ಎಷ್ಟು ಕೊಡಬೇಕು, ಹಾರಿಜೆಂಟಲಾಗಿ ಎಷ್ಟು ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ.
ಹ್ಞೂ ಸರಿ,
ಹಾಗೆ ಮಾಡಲಿ, ಇದನ್ನೂ
ಗೊತ್ತಾಯ್ತು.
ಹೌದು
ಸಂವಿಧಾನ ತಿದ್ದುಪಡಿ ಏನು ಬೇಡವಾ ಸರ್? ಇದೊಂದು ಅಂಡರ್ಸ್ಟ್ಯಾಂಡಿಂಗಲ್ಲೇ ಮಾಡ್ಕೋಬೋದಾ?
ಮಾಡಲಿ. ಅದು ತಿದ್ದುಪಡಿ ಮಾಡಬೇಕಾದ್ರೆ ಮಾಡಲಿ, ಕೇಂದ್ರ ಸರ್ಕಾರ ಮಾಡಬೇಕು, ಮಾಡಲೇಬೇಕು.
ಅಲ್ಲ, ಮಾಡಬೇಕಲ್ವಾ ಅಂತ ನಾನು ಕೇಳ್ತೇನೆ. ಮಾಡಲೇಬೇಕಲ್ವಾ ಸರ್ ಅದು? ಅದಕ್ಕೆ ನೀವು ಒತ್ತಾಯ ಮಾಡಬೇಕಲ್ಲ ಸರ್?
ಹೌದೌದು, ಒತ್ತಾಯ ಮಾಡ್ತಾ ಇದ್ದೀನಿ ನಾನು.
ಹ್ಞೂ
ನಾನು ಅದಕ್ಕೆ ನೋಡಿಯಪ್ಪ, ಸರ್, ಸೆ ನಮ್ಮ ಕ ನಮ್ಮ ರಾಜ್ಯದಲ್ಲೇ ಕಲೆಕ್ಟ್ ಆಗೋದು ಅದು.
ಹೌದು ಸರ್,
ಸೆಸ್ಸು ಸರ್ಚಾರ್ಜ್ ಎಲ್ಲಿ ಕಲೆಕ್ಟ್ ಆಗೋದು?
ರಾಜ
ರಾಜ್ಯಗಳಿಂದ ಕಲೆಕ್ಟ್ ಆಗೋದು.
ರಾಜ್ಯಗಳಿಂದಲೇ ಕಲೆಕ್ಟ್ ಆಗೋದು.
ಹೌದು ಸರ್, ಹೌದು, ರಾಜ್ಯಗಳಿಂದನೇ ಕಲೆಕ್ಟ್ ಆಗೋದು.
ಹಾಂ, ನಮಗೆ ಕೊಡಿ ಅಂತ ಹೇಳೋದು. ಅದಕ್ಕೆ
ನನ್ನ ತೆರಿಗೆ ನನ್ನ ಹಕ್ಕು.
ನಮ್ಮ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳೋದು.
ನನ್ನ
ಹೌದು ಹೌದು ಹೌದು, ನಿಜವಾದ.
ನಮ್ಮ ತೆರಿಗೆ ನಮ್ಮ ಹಕ್ಕು. ನೀವು ಕೇಂದ್ರ ಸರ್ಕಾರಕ್ಕೆ ಇಟ್ಕೊಬೇಡಿ ಅಂತ ಹೇಳಲ್ಲ ನಾವು.
ಹೌದು
ಯಾಕಂದ್ರೆ ನಿಮಗೂ ಖರ್ಚಿದೆ, ಡಿಫೆನ್ಸ್ ಇದೆ, ವಿದೇಶಾಂಗ ಇದೆ, ರೈಲ್ವೆ ಇದೆ, ಇವೆಲ್ಲ ಇಟ್ಕೊಳ್ಳಿ ನೀವು.
ಬಟ್ ಅದಕ್ಕೂ ಸರ್ ಏನು ಹೆಚ್ಚು ಖರ್ಚು ಮಾಡ್ತಿಲ್ಲ, five percent of the G D P ಅಷ್ಟೇ ಮಾಡ್ತಿರೋದು ಅವರು.
ಬೆ
ಡಿಫೆನ್ಸು ಅಂತ ಏನೇ ಹೇಳಿದ್ರು ಕೂಡ ಅದು five percent of the G D P.
ಹಾಂ, ಮ ನೀವು ಮಾಡ್ತೀರಲ್ಲ, ನೀವು ಇಟ್ಕೊಳ್ಳಿ, ಆದರೆ ಸಿಂಹಪಾಲು ನೀವೇ ತಗೊಳ್ಳಬೇಡಿ.
ಹೌದು, ರಾಜ್ಯಗಳ ಅಭಿವೃದ್ಧಿಗೆ ಕೊಡಿ.
ರಾಜ್ಯಗಳ ಅಭಿವೃದ್ಧಿ ಆಗಬೇಕಲ್ಲ.
ಹೌದು ಸರ್, ಈಗ
ರಾಜ್ಯಗಳ ಅಭಿವೃದ್ಧಿ ಮಾಡೋರು ಹೆಚ್ಚು ಸ್ಟೇಟ್ ಲಿಸ್ಟ್ನಲ್ಲೇ ಇರ್ತಕ್ಕಂಥದ್ದು.
ಹೌದು
ಎಜುಕೇಷನ್ನು, ಹೆಲ್ತು ಇವೆಲ್ಲ ಸ್ಟೇಟ್ ಲಿಸ್ಟ್ನಲ್ಲೇ ಇರ್ತವೆ.
Sir, ಒಂದು ಅಂಕಿಅಂಶ ನೋಡ್ತಿದ್ದೆ, two third of the tax revenue union ಗೌರ್ಮೆಂಟ್ಗೆ ಹೋಗುತ್ತೆ. ಅವರು ಖರ್ಚಿರೋದು ಒನ್ ಥರ್ಡ್ ಆಫ್ it ಅದ್ರದ್ದು. ಅದೇ ನಮಗೆ ರಾಜ್ಯ ಸರ್ಕಾರಕ್ಕೆ ರೆವಿನ್ಯೂ ಕಲೆಕ್ಷನ್ ಒನ್ ಥರ್ಡ್ ಇದೆ, ಬಟ್ ಸ್ಟೇಟ್ ಲಿಸ್ಟ್ ದೊಡ್ಡದಿರೋದ್ರಿಂದ ನಮಗೆ ಖರ್ಚು ಜಾಸ್ತಿ ಇರೋದ್ರಿಂದ ಟೂ ಥರ್ಡ್ ನಮಗೆ ಖರ್ಚು ಜಾಸ್ತಿ ಆಗ್ತದೆ, ಹೆಚ್ಚಿನ ಖರ್ಚಿರುತ್ತೆ.
ಯಾವಾಗಲೂ ಕೂಡ ರಾಜ್ಯ ಸರ್ಕಾರಗಳಿಗೆ ರಾಜ್ಯಗಳಿಗೇ ಹೆಚ್ಚು ಖರ್ಚಿರೋದು.
ಹ್ಞೂ
ರಾಜ್ಯಗಳ ಅಭಿವೃದ್ಧಿ ಮಾಡೋರು, ನೀರಾವರಿ ಮಾಡೋರು ಯಾರು?
ಹೌದು, ಜನಗಳನ್ನು ಸಾಕೋರೇ ರಾಜ್ಯಗಳು.
ಪಿ ಡಬ್ಲ್ಯೂ ರಸ್ತೆಗಳು ಮಾಡಿಕೊಡೋರು ಯಾರು?
ಹೌದು
ಹಾಂ, ಗ್ರಾಮೀಣ ಅಭಿವೃದ್ಧಿ ಮಾಡೋರು ಯಾರು?
ಹೌದು
ಅದೇ
ವಿದ್ಯುತ್ ಶಕ್ತಿ ತಯಾರು ಮಾಡೋರು ಯಾರು?
ಹೌದು
ವಿದ್ಯುತ್ ಶಕ್ತಿ ಕೊಡೋರು ಯಾರು?
ಹೌದು ಸರ್.
ಅಭಿವೃದ್ಧಿ ಅಂತ ಬಂದಾಗ ರಾಜ್ಯದ್ದೇ ಹೆಚ್ಚು ಜವಾಬ್ದಾರಿ ಅಲ್ಲ, ಅದರಿಂದ ಹಣ ನಮಗೆ ಹೆಚ್ಚು ಬರಬೇಕು.
ಹೆಚ್ಚು ಜವಾಬ್ದಾರಿ. ಬಡವರಿಗೆಲ್ಲ ಕಾರ್ಯಕ್ರಮಗಳು ಮಾಡೋರು ಯಾರು?